ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಚೆನ್ನಾಗಿರೋಕ್ಕೆ ದಿನಾನೂ ಪ್ರಯತ್ನ ಮಾಡ್ತಾ ಇರ್ತೀನಿ. ಯಾಕಂದರೆ ನಾನು ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು, ಸಂತೋಷವಾಗಿರಬೇಕು, ಹ್ಯಾಪಿಯಾಗಿರಬೇಕು. ಸದಾ ನನ್ನ ಮೈಂಡ್ದಲ್ಲಿ ಸಕಾರಾತ್ಮಕ ತುಂಬಿ ತುಳುಕ್ತಾ ಇರಬೇಕು. ಇದೆಲ್ಲ ನಮಗೆ ಸಿಗೋದು ಪ್ರಯತ್ನದಿಂದ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಂದರೆ, ಒಂದು ಧರ್ಮ ಅಧರ್ಮ ಎರಡೂ ನಾವು ಯುದ್ಧ ಮಾಡ್ತಾನೆ ಪ್ರತಿಯೊಂದು ಜೀವನದಾಗ ಜೀವಿಸಬೇಕಾಗಿರ್ತದೆ. ನಾವು ಕೈ ಕಟ್ಕೊಂಡು ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ನಾವು ಯುದ್ಧ ಮಾಡಲ್ಲ ಅಂತ ಅಂದ್ರೂ ನಮಗೆ ಅದು ಮಾಡದೆ ವಿಧಿ ಇಲ್ಲ. ಒಂದು ಅಧರ್ಮ ಧರ್ಮ, ಧರ್ಮಕ್ಕೂ ಅಧರ್ಮಕ್ಕೂ ಯುದ್ಧ. ಆದರೆ ಅದರಲ್ಲಿ ಗೆಲ್ಲೋದು ಯಾವುದು ಅಂದರೆ ಧರ್ಮನೇ. ಅಧರ್ಮ ಎಷ್ಟೇ ಸ್ಟ್ರಾಂಗ್ ಆಗಿರಲಿ, ಒಂದಿಲ್ಲ ಒಂದು ದಿವಸ ಅದಕ್ಕೆ ಸೋಲು ಖಂಡಿತ. ಇದು ನಾ ಹೇಳ್ತಿಲ್ಲ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ, ಭಾಗವತ ಪುರಾಣದಲ್ಲಿ ಶ್ರೀಕೃಷ್ಣ ಪರಮಾತ್ಮ, ಭಾಗವತ ಪುರಾಣದಲ್ಲಿನೂ ನೀವು ಕೇಳ್ರಿ ಪ್ರತಿಯೊಂದು ಅರ್ಥ ಆಗ್ತದ, ಭಗವದ್ಗೀತೆಯಲ್ಲಿ ಪ್ರತಿಯೊಂದು ಕೇಳ್ರಿ ಅರ್ಥ ಆಗ್ತದ. ನಿಮಗೆ ತಿಳಿಸಿ ಹೇಳಬೇಕಂದ್ರೆ ಒಂದು ಉದಾಹರಣೆ ತಗೊಂಡು ನಾನು ನಿಮಗೆ ಹೇಳ್ತೀನಿ. ಯಾಕಂದರೆ ನಮ್ಮ ಜೀವನದಲ್ಲಿ ಈ ಥರ ಘಟನೆ ಆದಾಕ್ರಿ ಇದೆಲ್ಲ ಯಾಕಾಯಿತು, ಹೆಂಗಾಯ್ತು, ಇದನ್ನು ಯಾವ ಥರ ಎದುರಿಸ್ಬೇಕು ಅಂತ ನಮಗೂ ಗೊತ್ತಿರೋದಿಲ್ಲ. ಆದರೆ ಒಂದು ಜ್ಞಾನ ಮಾರ್ಗಕ್ಕೆ ಹೋದಾಗ, ಒಂದು ಭಕ್ತಿ ಮಾರ್ಗಕ್ಕೆ ಹೋದಾಗ, ನಾವೊಂದು ಪ್ರಾಮಾಣಿಕವಾಗಿ ಜೀವನ ಮಾಡುವಾಗ, ನಾವು ಸತ್ಯದ ಹಾದಿಯಲ್ಲಿ ನಡೆಯುವಾಗ ಆ ಭಗವಂತ ನಮಗೆ ಆ ಸತ್ಯದ ಅರಿವ, ಆ ದಾ ಆ ಒಂದು ದಾರಿ ನಮ್ಮ ಮುಂದೆ ತಂದು ನಿಲ್ಲಿಸ್ತಾನ. ಮುಂದೆ ನಾವು ಹೆಂಗೆ ಎದುರಿಸ್ಬೇಕು ಅಂತ ನಾವು ಏನು ಮಾಡಿರ್ತೀವಿ, ಅವ್ರಿಗೆ ಶರಣಾಗಿರ್ ಆಗ್ಲಿಕ್ಕೆ ಒಂದು ಯಾವುದೋ ಒಂದು ಒಳ್ಳೇದಕ್ಕಾಗಿ ಶರಣಾಗ್ಲಿಕ್ಕೆ ನಾವು ಹೋಗಿರ್ತೀವಿ. ಆ ಆ ಎದುರಿನ ಪಾರ್ಟಿ ಅಂದ್ರೆ ಅಧರ್ಮಿ ಪಾರ್ಟಿ ಏನು ಮಾಡಿರ್ತದ, ನಾನು ನೋಡಿ ಸೋಲಿಸ್ಬಿಟ್ಟೆ, ಇವರು ನನಗೆ ಶರಣಾದರು, ನನ್ನ ಪಾದ ಹಿಡಿದು ಇವತ್ತು ಕೇಳ್ಕೊತಾ ಇದ್ದಾರೆ ಅಂತ ಅವರು ಅಹಂಕಾರನ ಎಲ್ಲಿ ತನಕ ಹೋಗಿರ್ತದ, ಆಕಾಶ ತನಕ ಹೋಗಿರ್ತದ. ಆದರೆ ಅವ್ರಿಗೆ ಉರುಳಿಸುವಂಥ ಶಕ್ತಿ, ಒಂದು ದೈವ ಶಕ್ತಿ ಅವರಲ್ಲಿ ಇದ್ದೇ ಇರ್ತದಂತ ಅವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ಅದು ಒಳಗಿರ್ತದ, ಹೊರಗೆ ಯಾರಿಗೆ ಕಾಣೋದಿಲ್ಲ. ಇಂಥ ಒಂದು ಸನ್ನಿವೇಶ ನಮ್ಮ ಜೀವನದಾಗ ಬಂದಾಕ್ರ ಅದು ಹೊರಗೆ ಬರ್ತದ. ನಮ್ಮ ಒಳಗಿರುವಂಥ ಶಕ್ತಿ ಹೊರಗೆ ಬರ್ತದ. ಅದನ್ನು ಯಾರು ತರ್ತಾರಂದ್ರೆ ಆ ಭಗವಂತ ನಮ್ಮಿಂದ ಹೊರಗೆ ತರ್ತಾನೆ. ಮುಂದೆ ಯಾವ ಥರ ಫೈಟ್ ಮಾಡಬೇಕು ಅಂತ. ಇದು ಪ್ರತಿಯೊಬ್ಬರ ಜೀವನದಾಗ ನಡೆಯುವಂಥ ಘಟನೆ.
ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾನ, ಅರ್ಜುನ ಕಂಗಾಲಾಗಿ ಬಿದ್ದಿರ್ತಾನ, ನನಗೆ ಯುದ್ಧ ಮಾಡೋಕ್ಕೆ ಇಷ್ಟ ಇಲ್ಲ, ಅವ್ರು ಎಷ್ಟು ಆಸ್ತಿ ಕೇಳ್ತಾರಲ್ಲ ತಗೊಂಡು ಹೋಗಲಕ್ಕ, ನನಗೆ ಯಾವ ಆಸ್ತಿ ಅಂತಸ್ತು ಬೇಕಾಗಿಲ್ಲ ದುರ್ಯೋಧನಗ. ಆದರೆ ನನ್ನ ಪಾಡಿಗೆ ನನಗೆ ಬಿಟ್ಟರೆ ಸಾಕಪ್ಪ, ನಮ್ಗೆ ಐದೇ ಎಕರೆ ನಮ್ಗೆ ಗದ್ದೆ ಕೊಟ್ಟರು ಪರವಾಗಿಲ್ಲ, ನಾವು ನನ್ನ ಮಕ್ಕಳು ಎಲ್ಲರೂ ಆರಾಮಾಗಿ ಇರ್ತೀವಿ ಅಂತ ಯಾರು ಹೇಳ್ತಿರ್ತಾರ? ಅರ್ಜುನ ಹೇಳ್ತಿರ್ತಾನ. ಈ ದುರ್ಯೋಧನ ಏನಂತಾನ, ಐದು ಎಕರೆನೂ ಕೂಡ ನಿನಗೆ ಯುದ್ಧ ಮಾಡದೆ ನಿನಗೆ ಕೊಡಂಗಿಲ್ಲ, ನನ್ನ ಜೋಡಿ ಫೈಟ್ ಮಾಡು, ಆವಾಗಲೇ ನಿನಗೆ ಕೊಡ್ತೀನಿ ಅಂತ ಈ ದುರ್ಯೋಧನ ಹೇಳ್ತಾನೆ. ಯಾರಿಗೆ? ಅರ್ಜುನನಿಗೆ. ಅವಾಗ ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನ, ಇಷ್ಟು ಅಸಹಾಯಕ ಆಗ್ಲಿಕ್ಕೆ ಹೋಗಬೇಡ, ಈ ಥರ ನೀನು ಧ ಅಧರ್ಮಿಗಳಿಗೆ ಸಪೋರ್ಟ್ ಕೊಟ್ಟೆ ಅಂದರೆ ಇಡೀ ಜಗಾನೇ ಮುಳುಗಿ ಹೋಗ್ತದೆ, ಎಲ್ಲ ಕಡೆ ಅಧರ್ಮಿಗಳೇ ತಾಂಡವ ಆಡ್ಲಿಕ್ಕೆ ಶುರು ಮಾಡ್ತಾರ. ಆದರೆ ಇವತ್ತು ನೀವು ಯುದ್ಧ ಮಾಡಬೇಕಾಗ್ಯದ, ಯಾಕೆ ಯುದ್ಧ ಮಾಡಲ್ಲ ಅತ್ತ ಶ್ರೀಕೃಷ್ಣ ಪರಮಾತ್ಮ ಅವನಿಗೆ ಅರ್ಜುನ ಕೇಳ್ದಾಕ್ರ, ನಾ ಹ್ಯಾಂಗೆ ಯುದ್ಧ ಮಾಡೋಕ್ಕಾಗ್ತದ ಪರಮಾತ್ಮ ಶ್ರೀಕೃಷ್ಣ, ಅವ್ರು ನನ್ನ ದೊಡ್ಡಪ್ಪ, ನನ್ನ ನಮ್ಮ ಚಿಕ್ಕಪ್ಪ, ನಮ್ಮ ದೊಡ್ಡಮ್ಮ, ನಮ್ಮ ಬಂಧು ಬಾಂಧವರು, ನಮ್ಮ ರಿಲೇಷನ್ಶಿಪ್ ಅದಾರ, ನಮ್ಮ ಅಣ್ಣ ತಮ್ಮರು ಅದಾರ, ಅಣ್ಣನ ಮಕ್ಳು ಅದಾರ, ಅವ್ರ ಜೊತೆ ನಾ ಹ್ಯಾಂಗೆ ಯುದ್ಧ ಮಾಡಲಿ, ಪಾಪ ಅವರೇ ತಿಂದ್ರು ತಿನ್ನಲ್ಲಕ್ಕ, ನನಗೆ ಬೇಡ, ನಾವು ಏನಾದರೂ ಅಂತ ಈ ಥರ ಅರ್ಜುನ ಕೃಷ್ಣನಿಗೆ ಹೇಳ್ತಾನ, ಹುಚ್ಚ, ಅವರು ನನ್ನ ಬಂಧು ಬಾಂಧವರಂತ ನೀ ಅನ್ಕೋಬೇಡ, ಅವರು ನಮ್ಮ ಸಂಬಂಧಿಗಳು ಅಂತ ಅನ್ಕೋಬೇಡ, ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಪ್ಪ ದೊಡ್ಡಮ್ಮ, ಅಣ್ಣ ತಮ್ಮ ಅಂತ ಅನ್ಬೇಡ. ಅವ್ರ ಕೆಟ್ಟ ವಿಚಾರಗಳ ಜೊತೆ ನೀನು ಯುದ್ಧ ಮಾಡು, ಅವ್ರ ಕೆಟ್ಟ ಒಳಗೆ ಮನಸ್ಸದಲ್ಲ ಆ ಮನಸ್ಸಿನ ಜೊತೆ ಯುದ್ಧ ಮಾಡು. ಅವರಲ್ಲಿರೋದೊಂದು ಆತ್ಮ, ನಿನ್ನ ಬಲ್ಲಿರೋಂದು ಆತ್ಮ. ಈ ಶರೀರ ನಿಂದು ಹೋಗ್ತದ, ಅವ್ರದ್ದು ಹೋಗ್ತದ. ಒಂದು ಟೈಮಿಗೆ ಈ ಒಂದು ಯಾವುದು ಆಸ್ತಿ ಅಂತಸ್ತೂ ಇರೋದಿಲ್ಲ, ನೀನು ಇರೋದಿಲ್ಲ, ಅವರು ಇರೋದಿಲ್ಲ. ಆದರೆ ಅದು ಕೆಟ್ಟ ವಿಚಾರ, ನೆಗೆಟಿವ್ ಜೊತೆ ನೀನು ಯುದ್ಧ ಮಾಡಿ ನೀನು ಗೆಲ್ಲಬೇಕಾಗ್ಯದ. ಇಲ್ಲಾದರೆ ನಿನ್ನ ಒಳಗಿರುವಂಥ ಒಂದು ಸಕಾರಾತ್ಮಕ ಯಾರಿಗೂ ಗೊತ್ತಾಗಲ್ಲ. ನಿನ್ನ ಸಕಾರಾತ್ಮಕ ವಿಚಾರದಿಂದ ನೀ ಏನು ಜೀವನದಾಗ ಗೆದ್ದು ತೋರಿಸ್ತೀಯೋ ಅದು ಇಡೀ ಜಗಕ್ಕೆ ಅದು ಒಂದು ಏನಾಗ್ತದ, ರಕ್ಷಕರಾಗಿ ಅದನ್ನು ಅವರಿಗೆ ರಕ್ಷಣೆ ಮಾಡ್ತದ, ಒಳ್ಳೆಯವ್ರಿಗೆ ಬದುಕ್ಲಿಕ್ಕೆ ಒಂದು ದಾರಿ ತೋರಿಸ್ತದ. ಅಂದ್ರೆ ಕಷ್ಟ ಬಂದಾಗ ನಾವು ಹ್ಯಾಂಗೆ ಅರ್ಜುನನ ಥರ ಪಾತ್ರ ಆಗಿ ಎದುರಿಸ್ಬೇಕು ಅನ್ನೋಂಥದ್ದು ಗೊತ್ತಾಗ್ತದ ಅನ್ನೋಂಥದ್ದು ನೀವು ಯುದ್ಧ ಮಾಡಂತೆ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನ. ಅಧರ್ಮಿ ಕೂಡ ಕೂಡಿ ಅಧರ್ಮಿಗೆ ಹೆದರಬೇಡ, ಮತ್ತ ಧರ್ಮಕ್ಕೆ ಜಯ ಸಿಗೋದು. ಆದರೆ ಇವತ್ತು ನೀ ಸೋತು ಶರಣಾಗಬೇಡ, ಯಾಕೆ ನೀ ಕೈಕಾಲು ನಡಗಿಸ್ಕೋತಿ, ನಿನ್ನ ನಿನ್ನ ಜೊತೆ ನಾನಿದ್ದೀನಿ, ನೀ ಬರೇ ಮನಸ್ಸು ಮಾಡು, ನಾ ಯುದ್ಧ ಮಾಡ್ತೀನಿ ಅತ್ತೆ ಮನಸ್ಸು ಮಾಡು, ನೀ ಈ ಯುದ್ಧದಲ್ಲಿ ನಿನಗೆ ಜಯ ಕಟ್ಟಿಟ್ಟು ಬುತ್ತಿ ಅಂತ ಶ್ರೀಕೃಷ್ಣ ಪರಮಾತ್ಮ ಗೀತಾ ಒಳಗೆ ಅಂಥ ಒಂದು ಯುದ್ಧ ಮಹಾಭಾರತದಾಗ ಆ ಯುದ್ಧ ನಡೆಯುವಾಗ ಈ ಗೀತಾ ಒಳಗೆ ಆ ಜ್ಞಾನನ ಬೋಧಿಸ್ತಾನ. ಯಾರಿಗೆ? ಅರ್ಜುನನಿಗೆ.
ಈಗ ನಮ್ಮ ಜೀವನದಾಗೂ ನೆಗೆಟಿವ್ ಇರ್ತದ, ಪಾಸಿಟಿವ್ ಇರ್ತದ. ನಾವು ಸ ಪಾಸಿಟಿವ್ ಆಗಿದ್ದೀವಂದ್ರೆ ಈ ನೆಗೆಟಿವಿಟಿ ಜನರ ಜೊತೆ ನಾವು ಹೋರಾಟ ಮಾಡಬೇಕು. ಅವ್ರು ಯಾರೇ ಆಗಿದ್ದರೂ ಪರವಾಗಿಲ್ಲ, ಇವರು ನಮ್ಮವರು, ಇವ್ರನ್ನ ಹ್ಯಾಂಗೆ ಎದುರಿಸ್ಬೇಕು, ಇವ್ರ ಮಾತಿಗೆಲ್ಲ ನಾವು ಹ್ಞೂ ಹ್ಞೂ ಅನ್ಬೇಕು ಅಂತ ಒಂದು ಸಮಯಕ್ಕೆ ನಾವು ಬಾಗಿರ್ಬೋದು. ಆದರೆ ಇಡೀ ಜೀವನ ಅವ್ರ ಮುಂದೆ ಬಾಗುವಂಥ ಸನ್ನಿವೇಶ ನಮಗೆ ಬರ್ತದಂತ ಯಾವತ್ತೂ ನಾವು ಅನ್ಕೋಬಾರ್ದು. ಯಾಕಂದ್ರೆ ಆ ಭಗವಂತ ಪಾಸಿಟಿವ್ ಆಗಿ ಯಾರು ಜೀವನ ಮಾಡ್ತಿರ್ತಾರೋ ಅವ್ರ ಪರ ಇರ್ತಾನೆ. ಭಕ್ತಿ ಮಾಡದೇ ಇದ್ರೂ ಪರವಾಗಿಲ್ಲ, ಒಳ್ಳೆ ವಿಚಾರ ಮಾಡಿ ಒಳ್ಳೆಯದನ್ನು ಯಾರು ಕ್ರಿಯೇಟ್ ಮಾಡ್ತಿರ್ತಾರೋ ಅಂಥವ್ರ ಜೊತೆ ಆ ಭಗವಂತ ಶ್ರೀಕೃಷ್ಣ ಪರಮಾತ್ಮ ಇರ್ತಾನೆ. ನಾವು ಸೋತು ನಮ್ಮ ಕೈಲಿ ಆಗಲ್ಲ ಅಂತಂದರೆ ಆಗಲ್ಲ. ಈ ಮನಸ್ಸಿಗೆ ಹೇಳಬೇಕು, ಆಗ್ತದ, ಏನೇ ಆಗಲಿ ನಾ ಎದುರಿಸಿ ಬದುಕ್ತೀನಿ, ನನ್ನ ಹಕ್ಕು ಏನದಲ್ಲ ಅದನ್ನು ಪಡ್ಕೊಂಡೇ ಪಡ್ಕೋತೀನಿ, ಈ ಜಗದಾಗ ನಾ ಹ್ಯಾಂಗೆ ಬದುಕಬೇಕಂತ ಅಂದ್ಕೊಂಡಿನಲ್ಲ ಬದುಕಿ ತೋರಿಸ್ತೀನಿ. ಒಂದು ಎನ್ ಪರಿಸ್ಥಿತಿನ ಅದನ್ನು ಸರಿ ಮಾಡಿಕೊಂಡು ಬದುಕುವಂಥ ಪ್ರಯತ್ನನೇ ನಮ್ಮದಾಗಿರಬೇಕು. ಒಂದು ಮಹಾಭಾರತ ನೋಡಿ ನಾವು ಕಲಿಬೇಕು, ಒಂದು ಒಂದು ರಾಮಾಯಣ ನೋಡಿ ಕಲಿ ಕಲಿಬೇಕು. ರಾಮಾಯಣ ನೋಡಿ ಕಲಿಬೇಕು ಅಂದ್ರೆ ಎಲ್ಲನೂ ಕಳ್ಕೊಂಡಾಗ್ರ ನಾವು ಹ್ಯಾಂಗೆ ಫೇಸ್ ಮಾಡಬೇಕು ಅನ್ನೋಂಥದ್ದು ಸೀತಾರಾಮನ ನೋಡಿ ಕಲಿಬೇಕು. ಅವರೆಲ್ಲ ಕಳ್ಕೊಂಡ್ರು ಮುಖದ ಮ್ಯಾಗ ನಗು ನಗುತ್ತಾ ಇದ್ರು. ಅವ್ರ ಮುಖ ಯಾ ಮುಖದ ಮ್ಯಾಗ ನಗು ಯಾವತ್ತೂ ಕಳ್ಕೊಂಡಿರಲ್ಲ, ಕಳ್ಕೊಂಡಿದ್ದಿದ್ದಿಲ್ಲ. ಅವ್ರ ಆತ್ಮವಿಶ್ವಾಸ ಒಳಗೆ ಯಾವತ್ತೂ ಕಳ್ಕೊಂಡಿದ್ದಿದ್ದಿಲ್ಲ. ಆದರೂ ಏನೂ ಇದ್ದಿದ್ದಿಲ್ಲ. ರಾಮ ಸೀತನ ಹತ್ರ ಎಲ್ಲರೂ ಅವನ ಹತ್ರ ಬರ್ತಿದ್ರು, ರಾವಣನ ಹತ್ರ ಎಲ್ಲನೂ ಇರ್ತಿತ್ತು, ಅವನ ಹತ್ರ ಹೋಗೋಕ್ಕೆ ಯಾರೂ ಇಷ್ಟಪಡ್ತಿದ್ದಿದ್ದಿಲ್ಲ. ಈ ಮಹಾಭಾರತದಾಗ ಈ ಆಸ್ತಿ ಅಂತಸ್ತು ಹಣದ ವಿಚಾರ ಬಂದಾಗ ಹ್ಯಾಂಗೆ ಫೈಟ್ ಮಾಡಬೇಕು ಅನ್ನೋಂಥದ್ದು ಮಹಾಭಾರತ ಹೇಳ್ಕೊಡ್ತದೆ. ನಮ್ಗೆ ಆಸ್ತಿ ಹೋಯ್ತು ಅಂತ ನಾವು ಯಾವತ್ತೂ ಒಂದು ನಮ್ಮಿಂದ ಏನೋ ಕಳ್ಕೊಂಡೇವಿ ಅಂತ ಯಾವತ್ತೂ ನಾವು ನಮಗೆ ಅನ್ಯಾಯ ಆಯ್ತು ಆಯಿತು ಅಂತ ಯಾವತ್ತೂ ನಾವು ವಿಚಾರ ಮಾಡೋದಲ್ಲ. ಈ ಅನ್ಯಾಯ ಜೊತೆ ನಾವು ಹ್ಯಾಂಗೆ ಫೈಟ್ ಮಾಡಿ ಇದ್ರ ಮುಂದೆನೇ ನಾವು ಬದುಕಿ ತೋರಿಸ್ಬೇಕು. ಯಾಕಂದ್ರೆ ಅವರು ವಂಶಿನ್ ವಂಶ ವಂಶನೂ ಬೆಳಿತಿರ್ತದ, ನಮ್ಮ ವಂಶನೂ ಬೆಳೀತಾ ಇರ್ತದ. ನಮ್ಮ ವಂಶ ಹ್ಯಾಂಗದ, ಅವ್ರ ವಂಶ ಹ್ಯಾಂಗದ ಅನ್ನುವಂಥದ್ದು ತೋರಿಸ್ಕೊಡ್ಬೇಕು. ನಮ್ಮ ವಂಶದಾಗ ನಮ್ಮ ಮಕ್ಕಳಿಗೆ ಹ್ಯಾಂಗೆ ಬೆಳೆಸ್ಬೇಕು ಅನ್ನೋಂಥದ್ದು ನಾವು ಕಲಿಸ್ಕೊಡ್ಬೇಕು. ಅವ್ರ ಬುದ್ಧಿ ಅವ್ರ ಮಕ್ಕಳಿಗೆ ಬಂದಿರ್ತದೆ, ನಮ್ಮ ಬುದ್ಧಿ ನಮ್ಮ ಮಕ್ಕಳಿಗೆ ಬಂದಿರ್ತದೆ. ಆದರೆ ಇದು ಯಾವತ್ತೂ ಮರೆದೇ ಇರುವಂಥ ಒಂದು ವಿಚಾರಗಳ ಆಟ ಇರ್ತದೆ. ಯಾವುದು? ಧರ್ಮ ಅಧರ್ಮ. ಇದು ಎಲ್ಲ ನಾವು ಮಾಡಿ ಎದುರಿಸಿ ಬದುಕಿ ಮುಂದೆ ಹೋಗಬೇಕಾಗಿರ್ತದೆ. ಅದಕ್ಕೆ ನಾವು ಏನು ಜೀವನದಲ್ಲಿ ಯಾವುದಕ್ಕೆ ನಾವು ಫೈಟ್ ಮಾಡಿ ಗೆದಿಬೇಕಂದ್ರೆ ಧರ್ಮ ಅಧರ್ಮದ ಜೊತೆ ಫೈಟ್ ಮಾಡಬೇಕು, ಆ ಕೆಟ್ಟ ವಿಚಾರಗಳ ಜೊತೆ ಫೈಟ್ ಮಾಡಬೇಕು, ಆ ನೆಗೆಟಿವಿಟಿ ಜನಗಳ ಒಳಗಿರ್ತದಲ್ಲ, ಮೈಂಡ್ ಸೆಟ್ದಾಗಿರ್ತದಲ್ಲ ಜನ, ಅಂಥ ಜನರ ಜೊತೆ ನಾವು ಫೈಟ್ ಮಾಡಬೇಕಾಗಿರ್ತದೆ. ಇವರು ನಮ್ಮ ಸ ನಮ್ಮದು ಮಂದಿ ಮಕ್ಕಳು, ನಮ್ಮದು ರಿಲೇಷನ್ಶಿಪ್, ನಮ್ಮದು ಸಂಬಂಧಿಕರದಾರ ಅಂತ ಇದು ನಾವು ತಿಳ್ಕೊಬಾರ್ದು. ಅದನ್ನು ಒಂದು ಆತ್ಮ, ನಾನು ಒಂದು ಆತ್ಮ, ಅದನ್ನು ಒಂದು ಮನುಷ್ಯ, ನಾನು ಒಂದು ಮನುಷ್ಯ. ಅವ್ರ ಕೆಟ್ಟ ವಿಚಾರನ ನಾನು ಸೋಲಿಸ್ತೀನಿ, ನನ್ನ ಒಳ್ಳೆ ವಿಚಾರ ಸೋಲಿಸೇ ಸೋಲಿಸ್ತೀನಿ ಅನ್ನೋಂಥ ಆತ್ಮ ವಿ ವಿಶ್ವಾಸದಿಂದ ನಾವೇನು ಮಾಡಬೇಕು, ಜೀವನ ಮಾಡಿ ಅದನ್ನು ಸೋಲಿಸೋಂಥ ಪ್ರಯತ್ನ ನಾವು ಮಾಡಿರ್ಬೇಕಷ್ಟೆ. ಅದು ಹೇಳಿಬಿಟ್ಟು ಇವತ್ತೇ ಫೈಟಿಂಗ್ ಮಾಡಿ ಮುಗಿಸೋಂಥದ್ದಲ್ಲ, ಅದಕ್ಕೂ ಸಮಯ ಬೇಕಾಗ್ತದೆ, ಅದಕ್ಕೂ ಒಂದು ಬುದ್ಧಿಶಕ್ತಿ ಬೇಕಾಗ್ತದೆ. ಆ ಬುದ್ಧಿಶಕ್ತಿ ಯಾರು ಕೊಡ್ತಾರಂದ್ರೆ ಶ್ರೀಕೃಷ್ಣ ಪರಮಾತ್ಮ. ಅವತ್ತೂ ಅದಾನ, ಇವತ್ತೂ ಅದಾನ, ಮುಂದನೂ ಅದಾನ. ಆ ಶ್ರೀಕೃಷ್ಣ ಪರಮಾತ್ಮನ ನಾಮಸ್ಮರಣೆ, ಆ ಭಗವಂತನ ಒಂದು ಭಕ್ತಿ, ಆ ಭಗವಂತನ ಒಂದು ಹಾದಿ ತೋರಿಸಿರುವಂಥ ಹಾದಿಯಲ್ಲಿ ಹೋಗ್ದೇವಂದ್ರೆ ನಮಗೆ ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಸಿಗ್ತದಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಇದು ಭಾಗವತ ಕಥಾ ನನಗೆ ಕೇಳುವಾಗ, ಭಗವದ್ಗೀತೆ ಓದುವಾಗ ಇಂಥ ಸನ್ನಿವೇಶ ನನ್ನ ಜೀವನದಲ್ಲಿ ಬರಲ್ಲೇನೋ ಅಂತ ಅಂದ್ಕೊಂಡಿದ್ದೆ. ಆದರೆ ಇವತ್ತು ನನ್ನ ಜೀವನದಲ್ಲಿ ಅಂಥ ಸನ್ನಿವೇಶ ಬಂತು. ಅವಾಗ ನನಗೆ ಗೊತ್ತಾಯಿತು ಇದು ಯಾವ ಥರ ಫೇಸ್ ಫೇಸ್ ಮಾಡಬೇಕು ಅಂತ. ನನ್ನ ಜೀವನದಲ್ಲಿ ನಿಮಗೆ ಮಾತು ಯಾವಾಗಲೂ ಹೇಳ್ತಾ ಇರ್ತೀನಿ, ಕಳ್ಕೊಂಡಿದ್ದು ಕಳ್ಕೊಂಡೇವಿ ಅಂತ ಹೇಳಬೇಕು, ಪಡ್ಕೊಂಡಿದ್ದು ಪಡ್ಕೊಂಡೇವಿ ಅಂತ ಹೇಳ್ಕೊಂಡು ಹೇಳ್ಕೋಬೇಕು. ನಮ್ಮ ಜೀವನದಾಗ ಆಸ್ತಿ ಅಂತಸ್ತು ಆಗಿರಲಿ, ಯಾವುದೋ ಒಂದು ಏನೋ ಒಂದು ಖುಷಿನಾಗಿ ಏನೇ ಕಳ್ಕೊಂಡಿರ್ಬೋದು, ಆದರೆ ನಮ್ಮ ಮುಖದ ಮ್ಯಾಗಿಂದ ನಗು ಯಾವತ್ತೂ ನಾ ಕಳ್ಕೊಂಡಿಲ್ಲ. ಯಾಕೆ ಆ ನಗು ಬರ್ತದಂದ್ರೆ ನನ್ನ ಒಳಗೆ ಸಕಾರಾತ್ಮಕ ವಿಚಾರ ಅದ. ಈ ಅಧರ್ಮಿಗಳಗೆ ಕೂಡ ಹ್ಯಾಂಗೆ ಫೈಟ್ ಮಾಡಬೇಕು ಅನ್ನೋಂಥದ್ದು ನನಗೆ ಆ ಭಗವಂತ ನನಗೆ ವಿಚಾರ ಒಳಗಿಟ್ಟಾನ, ಈ ಮೈಂಡ್ ಸೆಟ್ದಾಗಿಟ್ಟಾನ, ನನ್ನ ಮನಸ್ಸಿನಾಗಿಟ್ಟಾನ, ಅದನ್ನು ಹ್ಯಾಂಗೆ ಎದುರಿಸ್ಬೇಕು ಅಂತ. ನಮ್ಮ ಹತ್ರ ಇರುವಂಥ ಒಂದು ಒಡವೆ ವಸ್ತು ಏನಾರು ಹಾಕ್ಕೊಂಡಿದ್ದೀವಿ ಅಂದ್ರೆ ಯಾರಾದರೂ ಕಿತ್ಕೊಂಡು ಹೋಗ್ಬೋದು, ಆದರೆ ನಮ್ಮ ಒಳಗಿರುವಂಥ ಒಂದು ಬುದ್ಧಿಶಕ್ತಿ ಯಾರಾದರೂ ಕದಿಲಿಕ್ಕಾಗ್ತದ? ಯಾರೂ ಕದಿಲಿಕ್ಕಾಗಲ್ಲ. ಅದು ದೇವ್ರು ಕೊಟ್ಟ ವರ, ನಮ್ಮ ತಾಯಿ ತಂದೆ ಕೊಟ್ಟ ಅಂತ ಒಂದು ವರ. ನಾವು ನಮ್ಮ ತಾಯಿ ತಂದೆಗೆ ಒಳ್ಳೆ ಮಾರ್ಗ ಅಂದ್ರೆ ಒಂದು ಒಳ್ಳೆ ಮಗಳಾಗಿ, ಒಂದೇ ಮಗಳ ಮಗ ಆಗಿ ಅನ್ಸ್ಕೊಂಡು ನಾವು ಜೀವನನ ಸಾರ್ಥಕ ಮಾಡಬೇಕಾಗ್ಯದ. ನಮ್ಗೆ ಕಷ್ಟ ಬಂತು ಅಂತ ಸುಳ್ಳು ಹೇಳೋದು, ಮೋಸ ಮಾಡೋದು, ಇನ್ನೊಬ್ರಿಗೆ ಅನ್ಯಾಯ ಮಾಡೋದು, ಇನ್ನೊಬ್ರನ್ನ ಕಿತ್ಕೊಂಡು ತಿನ್ನೋದು, ಇನ್ನೊಬ್ರನ್ನ ಟೀಕೆ ಮಾಡೋದು, ಇನ್ನೊಬ್ರನ್ನ ಕೀಳಾಗಿ ನೋಡೋದು, ಇದೆಲ್ಲ ಅಧರ್ಮಿಗಳ ಲಕ್ಷಣ. ನಮ್ಗೆ ಎಷ್ಟೇ ಕಷ್ಟ ಬಂದರೂ ನಗನಗ್ತಾ ಇನ್ನೊಬ್ರಿಗೆ ಒಳ್ಳೆಯದೇ ಬಯಸ್ತಾ, ಒಂದು ಒಳ್ಳೆ ಭಾವನೆಲೆ, ಕರುಣೆ, ಕನಿಕರ್ಲೆ, ಭಾಗಿ ಬುದ್ಧಿ ಬಾಗಿ ಜೀವನ ಮಾಡುವಂಥ ಬುದ್ಧಿ, ಒಂದು ಸಕಾರಾತ್ಮಕ. ಇವತ್ತು ನಮ್ಮ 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 ಪರಿಸ್ಥಿತಿಯಲ್ಲಿ ಎಷ್ಟೇ ಕೆಟ್ಟದಾಗಿ ಬಂದರೂ ಅದರಲ್ಲಿ ಪಾಸಿಟಿವ್ ಹುಡುಕ್ಯಾಡಿ ನಾವು ಜೀವನ ಮಾಡ್ತೀವಲ್ಲ, ಅಲ್ಲಿ ಅದ ಅದು ಧರ್ಮ, ಅಲ್ಲಿ ಅದ ಅಧರ್ಮ ಅಲ್ಲಿ ಜಾಗ ಇಲ್ಲ, ಅಲ್ಲಿ ಧರ್ಮಕ್ಕೆ ಜಾಗ ಅದ. ಕೆಲವೊಬ್ರು ಎಲ್ಲನೂ ಸರಿಯಾಗಿ ಇರ್ತದೆ, ಆದ್ರೆ ಅಲ್ಲೊಂದು ಏನಾದರೂ ಕೆಟ್ಟದನ್ನು ಹುಡುಕಾಡ್ಕೊಂಡು ಮಾತಾಡೋಕ್ಕೆ ಶುರು ಮಾಡ್ತಾರೆ. ಅದು ಅಧರ್ಮಿಗಳ ಲಕ್ಷಣ. ಅಂಥವ್ರನ್ನ ಯಾರೂ ಇಷ್ಟಪಡೋದೇ ಇಲ್ಲ, ಪಡೋದೇ ಇಲ್ಲ. ಇದು ನನ್ನ ಅನುಭವದಿಂದನೂ ಹೇಳ್ತಾ ಇದ್ದೀನಿ. ಇನ್ನೊಂದು, ಈ ವಿಡಿಯೋನ ನಾನು ಜಾಸ್ತಿ ಮಾಡ್ತಾ ಇರೋದು ಒಂದು ಹೆಣ್ಣು ಮಕ್ಕಳಿಗೋಸ್ಕರ. ಯಾರನ್ನು ನೊಂದಿರ್ತಾರೋ, ಯಾರ ಜೀವನದಲ್ಲಿ ಏನೋ ಒಂದು ತಿಳಿದು ತಿಳಿಲಾರ್ದ ತಪ್ಪಾಗಿರ್ತದ, ಇಲ್ಲ ಇನ್ನೊಬ್ರದಿಂದಾದರೂ ಅವ್ರ ಜೀವನದಾಗ ತಪ್ಪಾಗಿರ್ತದ, ಅವ್ರದಲ್ಲಿ ಏನೋ ಒಂದು ಸೋತು ಬಾಗಿ ಬದುಕುವಂಥ ಒಂದು ಏನಾದರೂ ಪರಿಸ್ಥಿತಿ ಬಂದಿರ್ತದ, ಅಂಥ ಹೆಣ್ಮಕ್ಳಿಗೆ ಈ ವಿಡಿಯೋ. ಯಾಕಂದರೆ ನೀವು ಸಾವನ್ನು ಒಪ್ಕೋರಿ ಹೊರತು ಸೋಲನ್ನು ಒಪ್ಕೋಬೇಡ್ರಿ. ಮನಸ್ಸು ಮಾಡಿರಿ, ಇದನ್ನು ನಾ ಹೊಡೆದೇ ತೆಗಿತೀನಿ, ಇದರಲ್ಲಿ ನಾ ಪಾಸಿಟಿವ್ ಹುಡುಕ್ಯಾಡಿ ನಾ ಬದುಕಿ ತೋರಿಸೇ ತೋರಿಸ್ತೀನಿ. ಯಾರು ನನ್ನನ್ನು ಟೀಕೆ ಮಾಡಿ ಜೀವನ ಜೀವನದಲ್ಲಿ ನನಗೆ ನೋವು ಕೊಟ್ಟಿರ್ತಾರೋ, ನಮ್ಮನ್ನು ಒಂದು ಥರ ಕೀಳಾಗಿ ಮಾತಾಡಿರ್ತಾರೋ, ಅಂಥವ್ರ ಮುಂದೆ ನಾ ತಲೆ ಎತ್ತಿ ಬದುಕು ತೋರಿಸ್ತೀನಿ. ನಾ ನೂರು ದಿವಸ ಬದುಕಲಿಲ್ಲ ಅಂದರೆ ಮೂರು ದಿವಸ ಆದರೂ ಬದುಕು ಪರವಾಗಿಲ್ಲ, ನಾ ಬದುಕು ತೋರಿಸ್ತೀನಿ ಅನ್ನೋಂಥ ಆತ್ಮವಿಶ್ವಾಸ ಮನಸ್ಸು ಮಾಡಿರಿ ನೀವು ಬರ್ರಿ. ಅಂಥ ಒಂದು ಹೆಣ್ಮಕ್ಳಿಗೆ ನನ್ನ ವಿಡಿಯೋ ಇದೊಂದು. ಆ ಕೆಲವೊಬ್ರು ಇರ್ತಾರೆ, ನೋಡಿರ್ತೀನಿ, ಮೈ ತುಂಬ ಬಂಗಾರ ಹಾಕ್ಕೊಂಡು ಗಂಡ ದುಡ್ಡು ತಂದು ಹಾಕ್ತಿರ್ತಾನ, ಮೂರು ಹೊತ್ತು ತಿಂದು ಆರಾಮವಾಗಿ ಇನ್ನೊಬ್ರ ಬಗ್ಗೆ ಮಾತಾಡಿಕೊಂಡು ತಿರುಗಾಡ್ಕೊಂಡು ಅವ್ರು ಇಷ್ಟು ಹಿಂಗಾಯ್ತು ಇವ್ರದ್ದು ಹಿಂಗಾಯ್ತು ನಾ ಭಾರಿ ಇದ್ದೀನಿ ಅಂತ ಅಂಥ ಜನಗಳನ್ನು ನಾನು ನೋಡಿದ್ದೀನಿ. ಅಂಥ ಹೆಣ್ಮಕ್ಳಿಗೆಲ್ಲ. ಯಾಕಂದರೆ ಒಂದು ರೂಪಾಯಿ ಕಷ್ಟಪಟ್ಟು ದುಡಿದು ತಂದು ತನ್ನ ಮಕ್ಕಳನ್ನ ಬದುಕಿಸ್ತಿರ್ತಾಳೆ, ತನ್ನ ಗಂಡನ್ನ ಬದುಕಿಸ್ತಿರ್ತಾಳೆ, ತನ್ನ ಸಂಸಾರನ ರಕ್ಷಿಸ್ತಿರ್ತಾಳೆ. ಅಂಥ ಹೆಣ್ಮಕ್ಳಿಗೆ ನನ್ನ ವಿಡಿಯೋ ಅಂತ ನಾನು ಹೇಳ್ತಾ ಇರ್ತೀನಿ. ಇವಾಗ ನನ್ನ ವಿಡಿಯೋ ನೋಡಿನೂ ಎಷ್ಟೋ ಜನ, ಒಂದು ಕೆಲವು ಜನ ಎಷ್ಟೋ ಜನ ನನಗೆ ಸಪೋರ್ಟ್ ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ಉಮಾ ನಿನ್ನ ವಿಡಿಯೋ ಭಾರಿ ಚಂದ ಬರ್ಲಕತ್ತದ, ಇದೇ ಥರ ಇನ್ನೂ ಚಂದ ಮಾಡು, ಇವತ್ತು ಯಾಕೋ ನಿನ್ನ ವಿಡಿಯೋ ಬಂದಿಲ್ಲ ಅಂತೇಳಿ ನನಗೆ ನೇರವಾಗಿ ಕೇಳ್ತಿರ್ತಾರೆ. ಆದರೆ ಕಮೆಂಟ್ ಮಾಡಿಲ್ಲ. ನನ್ನ ಸುತ್ತಮುತ್ತ ನನಗೆ ಬೇಕಾದಂಥ ಫ್ರೆಂಡ್ಸ್ ಆಗಿರಲಿ, ನನ್ನ ಪರಿಚಯದವ್ರು ಅಂತಾಗಲಿ. ಇನ್ನೂ ಕೆಲವೊಬ್ರು ಏನು ಮಾಡಕತ್ತಾರ, ಟೀಕೆ ಮಾಡಿ ಹಚ್ಚಿಕಿಟ್ ಜನ ಅಂತೂ ಇರದೇ ಇರ್ತಾರಲ್ಲ, ಅಯ್ಯೋ ಈ ಥರ ಮಾಡ್ತಾಳೆ ಆ ಥರ ಮಾಡ್ತಾಳೆ, ಇನ್ನೂ ಬಾರಿ ಬಾರಿ ಮಾಡ್ತೀನಿ, ಇನ್ನೂ ಬೆಟರ್ ಮಾಡ್ತೀನಿ, ನಿಮ್ಗೆ ಉರ್ಸೋದೇ ನನ್ನ ಕೆಲಸ. ಇದು ಯಾರು ನೆಗೆಟಿವ್ ಜನ ಅದಾರಲ್ಲ, ನನ್ನ ಬಗ್ಗೆದಾಗ ಮಾತಾಡ್ತಾ ಇದ್ದಾರಲ್ಲ ಅಂಥವ್ರಿಗೆ, ಅಂಥ ಜನಕ್ಕೆ, ಅಂಥ ಜನನೂ ನಂದು ವಿಡಿಯೋಗಳು ನೋಡ್ತಾ ಇದ್ದಾರೆ, ನೋಡಿ ನನ್ನ ಬಗ್ಗೆದಾಗ ಮಾತಾಡಿದ್ದಾರೆ, ಅದನ್ನು ಬಂದು ನನಗೆ ಕಿವಿಗೆ ಬಿದ್ದದ. ನಾ ಏನು ಅಂತ ಆ ಕೆಟ್ಟ ಥರ ಮಾತಾಡ್ತಿರ್ತಾರಲ್ಲ ನೆಗೆಟಿವ್ ಜನ, ಅಂಥವ್ರಿಗೂ ನಾ ಏನಂತ ತೋರಿಸ್ತೀನಿ. ಆದರೆ ನನ್ನನ್ನು ಪ್ರೀತಿಸುವಂಥ ವ್ಯಕ್ತಿಗಳ ತೋರಿಸೋದೇನು ಗೊತ್ತು, ನಾ ಹೆಂಗಿದ್ರು ಅವ್ರು ನಮ್ಮನ್ನು ಇಷ್ಟಪಡ್ತಾರೆ.
ಇದು ನಾವು ಪಿಕ್ಚರ್ ಅಲ್ಲ, ಇದು ಇದು ಮೂರು ಹೊತ್ತು ಟಾಕೀಸ್ಗೆ ಹೋಗಿ ನೋಡಿ ನಗ್ನಗ್ತಾ ಬಂದು ಅಲ್ಲಿ ಕೊ ಏನಂತಾರೆ ಕುರ್ಕುರಿ ತಿಂದು ಪಿಕ್ಚರ್ ನೋಡಿ ಬರುವಂಥದ್ದು ಇದು ಪಿಕ್ಚರ್ ಅಲ್ಲ. ಇದು ನನ್ನ ವಾಸ್ತವ್ಯದ ಜೀವನದಾಗ ನನ್ನ ಅನುಭವದಿಂದ ನಾ ಹೇಳ್ತಾ ಇದ್ದೀನಿ. ಯಾಕಂದರೆ ಒಂದು ಹೆಣ್ಣು ಒಂದು ಗಂಡ ದಾರಿ ತಪ್ಪಿದ್ರೆ ಒಂದು ಸಂಸಾರ ಹಾಳಾಗ್ತದ, ಒಂದು ಹೆಣ್ಣು ದಾರಿ ತಪ್ಪಿದ್ರೆ ಇಡೀ ಜಗನೇ ನಾಶ ಆಗ್ತದಂತ. ಅದೇ ಥರ ಒಂದು ಹೆಣ್ಣು ಒಂದು ದಾರಿಗೆ ಒಳ್ಳೆ ದಾರಿಗೆ ಹೋದ್ಲಂದ್ರೆ ಇಡೀ ಸೃಷ್ಟಿನೇ ಆಕಿ ಸರಿ ಮಾಡುವಂಥ ತಾಕತ್ತು ಆ ಹೆಣ್ಣಿನಲ್ಲಿ ಇರ್ತದೆ. ಇವ್ ಇವ್ರು ಇವ್ರು ಏನು ಭಾರಿ ಅಂತ ಅನ್ ಅಂದ್ಕೊಂಡು ನಮ್ಮನ್ನು ಮಾತಾಡಿರ್ತಾರಲ್ಲ, ಅವ್ರಿಗೆ ನಾವು ಏನಂತ ತೋರ್ಸೋಕೆ ಸಮಯ ಬೇಕಾಗ್ತದೆ. ಇವತ್ತೇ ಪ್ರೂವ್ ಮಾಡೋಕ್ಕಾಗಲ್ಲ, ಅದಕ್ಕಿನ್ನೂ ಸಮಯ ಬೇಕಾಗ್ತದೆ. ಯಾಕಂದ್ರೆ ಎಲ್ಲ ಅನುಭವಿಸ್ಕೊಂಡು ನಾವು ಮಾಡಬೇಕಲ್ಲ, ಸುಮ್ಮನೆ ಮೊದಲೇ ಮಾಡೋಕ್ಕೆ ಹೋಗ್ತೇವಂದ್ರೆ ಹೆಂಗೆ ಮಾಡೋಕ್ಕಾಗ್ತದೆ? ಎಲ್ಲ ಅನುಭವಿಸ್ಕೋಬೇಕು, ಎಲ್ಲ ವಿಚಾರ ಮಾಡಬೇಕು, ಡಿಸಿಸನ್ ತೊಗೋಬೇಕು. ಆ ಡಿಸಿಸನ್ ಮ್ಯಾಗ ಮುಂದೆ ನಾವೇನು ಮಾಡಬೇಕು, ಮಾಡಿ ತೋರಿಸ್ಬೇಕು ರಿಯಾಲಿಟಿ. ಅದಕ್ಕೆ ಧರ್ಮಕ್ಕೂ ಅಧರ್ಮಕ್ಕೂ ಇದೆಲ್ಲ ಪ್ರತಿಯೊಬ್ಬರ ಜೀವನದಾಗ ಬಂದೇ ಬರ್ತದೆ, ಎಲ್ಲರ ಜೀವನದಾಗ ಬರ್ತದೆ. ಆದ್ರೆ ನಾವು ಧರ್ಮಕ್ಕೆ ನಾವು ನಮ್ಗೆ ಎಷ್ಟೇ ಕಷ್ಟ ಬರಲಿ ಧರ್ಮಕ್ಕೆ ನಮ್ಮ ಹೋಟಿರ್ಬೇಕು ಹೊರತು ಅಧರ್ಮಿಗಳು ಯಾರೇ ಆಗಿರಲಿ ಅವ್ರಿಗೆ ಫುಟ್ಬಾಲ್ ಒದ್ದಂಗೆ ಒದ್ದು ನಾವು ಏನಂತ ತೋರಿಸ್ಬೇಕಷ್ಟೆ. ಇನ್ನೊಂದು ಮಾತು ಹೇಳ್ತೀನಿ, ನನಗೆ ಭಾರಿ ಸೂತ್ರ ಹೇಳೋಕ್ಕೂ ಗೊತ್ತು, ಒಳ್ಳೆ ಥರ ಹಾಡು ಹಾಡೋಕ್ಕೂ ಗೊತ್ತು ಗೊತ್ತು. ಈ ಕೆಟ್ಟ ಜನರ ಬಗ್ಗೆದಾಗ ಅವ್ರನ್ನ ಕೆಟ್ಟದಾಗಿ ಅವ್ರಿಗೆ ಮಾತಾಡೋಕೆ ಮಾತನ್ನೂ ಗೊತ್ತು. ಯಾಕಂದ್ರೆ ಅವ್ರಿಗೆ ಮುತ್ತಿಟ್ಟು ಅವ್ರಿಗೆ ಮುದ್ದಾಡಿ ಅವ್ರಿಗೆ ಒಳ್ಳೇದು ಒಳ್ಳೇದು ಪದ ಅವ್ರ ಹತ್ರ ಅವ್ರಿಗೋಸ್ಕರ ಬರ್ತಾವ, ಬರೋಂಗಿಲ್ಲ. ಆದರೆ ಒಳ್ಳೆಯವ್ರಿಗೋಸ್ಕರ ಸಾವಿರ ಸಾವಿರ ಯಾಕೆ ಲಕ್ಷ ಲಕ್ಷ ಪದ ಬರ್ತಾವೆ. ಅವ್ರಿಗೆ ಏನು ಹೇಳಬೇಕು, ಒಳ್ಳೇದಾಗಲಿ, ಭಗವಂತ ಅವ್ರಿಗೆ ಸದಾ ಐಶ್ವರ್ಯ, ಆರೋಗ್ಯ, ಸಿರಿ ಸಂಪತ್ತು ಕೊಟ್ಟು ಸದಾ ಅವ್ರಿಗೆ ಸುಖವಾಗಿಡಲಿ, ಖುಷಿಯಾಗಿ ಇಡಲಿ ಅಂತ ಅವ್ರು ಯಾರಿಗೆ ಒಳ್ಳೆ ಸಕಾರಾತ್ಮಕ ಇರುವಂಥ ವ್ಯಕ್ತಿಗಳ ಬಗ್ಗೆ ನಾನು ಹಾರೈಸ್ತೀನಿ. ಈ ಕೆಟ್ಟ ನೆಗೆಟಿವ್ ಜನ ಇರ್ತಾರಲ್ಲ, ಬಂದು ಯಾರಿಗೆ ಹಿಂಸೆ ಕೊಟ್ಟಿರ್ತಾರ ಕೊಡ್ತಿರ್ತಾರಲ್ಲ, ಅಂಥ ಥರ್ಡ್ ಕ್ಲಾಸ್ ಜನ ಒಮ್ಮೆಲ್ಲ ಒಮ್ಮೆ ಅವ್ರು ಎಲ್ಲಿ ಹೋಗ್ತಾರಂದ್ರೆ ಕಸದ ಬುಟ್ಟಿಯಾಗೆ.